ಗೌಡ್ರು, ಅನೇಕ ಬೆಳವಣಿಗೆಗಳನ್ನ ಗಮನಿಸಿದಾಗ, ಅದರಲ್ಲೂ ಕಾಂಗ್ರೆಸ್ ಪಕ್ಷದ ಕೆಲ ನಾಯಕರ ಪ್ರತಿಕ್ರಿಯೆ ನೋಡಿದಾಗ, ಈ ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನೋರೆಲ್ಲ ಯಾಕೆ ಆಂಟಿ ಹಿಂದೂ ಅನ್ನೋ ರೀತಿಯಲ್ಲಿ ವರ್ತಿಸ್ತಾರೆ?
ಹೇಳಿ. ಹೌದು ಹೌದು
ಈಗ ಇದೇ ವಿಚಾರಕ್ಕೆ ತಗೊಳ್ಳೋಣ ಸರ್.
ಹೌದು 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 ಹೌದು.
ಒಂದು ಧಾರ್ಮಿಕ ಉತ್ಸವ, ಆದ್ರೆ ಜಿಲ್ಲಾಧಿಕಾರಿಗಳು ಭಾಗಿಯಾಗಿದ್ದಾರೆ. ಯಾವತ್ತೂ ಇಲ್ಲದೆ ಇರೋದು ಕೇವಲ ಕೈಯಲ್ಲಿ ಆ ಭಗವದ್ಧ್ವಜ ಕಾಣಿಸ್ತು ಅಂದ ಮಾತ್ರಕ್ಕೆ ಅದನ್ನು ಅಪೋಸ್ ಮಾಡ್ಬೇಕು ಅಂತ ಕಾಂಗ್ರೆಸ್ ಪಕ್ಷಕ್ಕೆ ಅನ್ಸಿದೆ ಅಂತಂದ್ರೆ, why is Congress party behaving like anti Hindu ಅನಿಸ್ಬಿಡುತ್ತೆ.
okay, ಯಾರು ಆಂಟಿ ಹಿಂದೂನ ಪದ ಉಪಯೋಗಿಸ್ತಾರೆ ಅವರೆಲ್ಲ ಮೂಲಭೂತವಾದಿಗಳು ಮತ್ತೆ ಸಮಾನತೆಯ ವಿರೋಧಿಗಳು, ಸಂವಿಧಾನದ ವಿರೋಧಿಗಳು.
ಹಾ
ಯಾರ್ಯಾರು ಆಂಟಿ ಹಿಂದೂನ ಪದವನ್ನ ಉಪಯೋಗಿಸ್ತಾರೆ ಬೇಕಬೇಕಂತ ಹೇಳಿ ಸಮಾಜದಲ್ಲಿ ಒಡಕನ್ನು ಉಂಟು ಮಾಡಬೇಕಂತ ಹೇಳಿ ಪಕ್ಷದ ಹಿತಾಸಕ್ತಿಗಳು, ಮೂಲಭೂತವಾದಿಗಳು, ಧರ್ಮಾಂಧರು ಇದನ್ನು ಉಪಯೋಗಿಸ್ತಾರೆ. ನಮ್ಗೆ ಅದ್ರ ಬಗ್ಗೆ ಚಿಂತೆ ಇಲ್ಲ. ಆದ್ರೆ ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ, ಯಾವುದೇ ಧರ್ಮದ IAS, IPS ಅಧಿಕಾರಿ, ಸಾರ್ವಜನಿಕ ಸೇವೆಯಲ್ಲಿರ್ತಕ್ಕಂಥ ಅಧಿಕಾರಿ ಯಾವುದೇ ರೀತಿಯ ಧರ್ಮದ ಆಚರಣೆಯಲ್ಲಿ ಭಾಗಿಯಾಗ್ತಾರೆ ಅಂದ್ರೆ ಭಾಗಿಯಾಗದಂತಲ್ಲ, ಪ್ರದರ್ಶನ
ಹ್ಮ್ ಹ್ಮ್
ನೋಡಿ, ಇಲ್ಲೇ ಕನ್ಫ್ಯೂಸ್ ಅವ್ರಿಗೆ.
ಮಾಡಿ ತಟಸ್ಥ ಇರ್ರಿ, ಒಂದ್ ನಿಮಿಷ, ತಟಸ್ಥವಾಗಿರಬೇಕು, ಧರ್ಮ ನಿರಪೇಕ್ಷತೆಯನ್ನ ಕಾಪಾಡಬೇಕು, ಸಂವಿಧಾನದ ಆಶಯನ್ನ ಕಾಪಾಡಬೇಕು, ಜಾತ್ಯತೀತವನ್ನ ವಾದವನ್ನ ಕಾಪಾಡಬೇಕು.
ಏನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ, ಏನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ.
ಕೇಳಿ. ಆದ್ರೆ ಅವರು ಒಂದು ಧರ್ಮದ ಲಾಂಛನವನ್ನ, ಒಂದು ರಾಜಕೀಯ ಪಕ್ಷದ ಲಾಂಛನವನ್ನ, ಒಂದು ಆರ್ಗನೈಸೇಷನ್ ಲಾಂಛನವನ್ನ ಪ್ರದರ್ಶನ ಮಾಡುವಂತಿಲ್ಲ.
ತಿರ್ಗಾ ರಾಜಕೀಯ ಪಕ್ಷದ ಅಂತನಲ್ಲ ಗೌಡ್ರೆ, ತಪ್ಪು ಹೇಳ್ತಾ ಇದ್ದೀರಿ, ತಪ್ಪು ಹೇಳ್ತಾ ಇದ್ದೀರಿ, ತಪ್ಪು ಹೇಳ್ತಾ ಇದ್ದೀರಲ್ಲ.
ಇದು ಇದು ಕೇಳಿ ಕೇಳಿ, ಅವ್ರು ಇವಾಗ ನಾನು ಇವಾಗ ಮಾಡಿದ್ರೆ ಅಂತ ಹೇಳ್ತಲ್ಲ, ನಾನು ಹೇಳ್ತಾ ಇದ್ದೀನಿ ಯಾವುದೇ ರೀತಿಯಾಗಿ ಮಾಡುವಂತಿಲ್ಲ. ನಿಮ್ಗೊಂದು ಮಂಡ್ಯದಲ್ಲಿ ಮಂಡ್ಯ ವಿಷಯ ಗೊತ್ತಿರ್ಬೇಕು. ಮಂಡ್ಯದಲ್ಲಿ ಸರ್ಕಾರಿ ಪೋಲ್ ಮೇಲೆ ಭಗವಾ ಧ್ವಜವನ್ನ ಆರಿಸಿದ್ದನ್ನ ಇಳಿಸಿ ಆಮೇಲೆ ಅದಕ್ಕೆ ನಾಡಧ್ವಜವನ್ನ ಜನ ತೀರ್ಮಾನ
ಏನಾಯ್ತು ಅವಾಗ? ಜನ ಚೀಮಾರಿ ಹಾಕಿದ್ರು, ಚೀಮಾರಿ
ಇಲ್ಲ
ಕಾನೂನು ಬಗ್ಗೆ
ಹಾಕಿದ್ರು,
ಇಲ್ಲ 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 ಇಲ್ಲ
ಮಾತಾಡ್ರಿ, ಕಾನೂನು
ಕ್ಷಮೆ
ಇಲ್ಲ,
ಬಗ್ಗೆ ಮಾತಾಡ್ರಿ.
ಕೇಳಿದ್ರು, ಕ್ಷಮೆ
ಜನ ಹಾಕಿಲ್ಲ ರೀ.
ಅಲ್ಲ,
ಕೇಳಿದ್ರು, ಕ್ಷಮೆ ಕೇಳಿದ್ರು, ಜನ ಕ್ಷಮೆ
ಅದ್ ಯಾರೋ ಸಣ್ಣ ಪುಟ್ಟ ಒಂದ್
ಮೂಲಭೂತವಾದಿಗಳು,
ಕೇಳಿದ್ರು,
ಐದಾರು ಜನ.
ಧಾರ್ಮಿಕ ಮತಾಂಧರು
ಚೀಮಾರಿ ಹಾಕಿದ್ರು ಸರ್,
ಇಲ್ಲ ರೀ,
ಅದರ ಮಾಡ್ತಾರೆ.
ಚೀಮಾರಿ, ಚೀಮಾರಿ,
ಎಲ್ಲ ಕೇಳಿ, ಧಾರ್ಮಿಕ
ಕಮ್ಯುನಲ್ ಮೈಂಡ್ ಸೆಟ್ ಅವರು.
ಕೈ ಮುಗಿಬೇಕಾಯ್ತು, ಕೈ ಮುಗಿದ್ರಿ,
ಇಲ್ಲ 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 ಇಲ್ಲ,
ಮತಾಂಧರು,
ಆಯ್ತು
ತಪ್ಪಾಯ್ತು
ನೋ ನೋ ನೋ.
ಮೂಲಭೂತವಾದಿಗಳು
ಅಂದ್ರಿ,
ಆಯ್ತು
ಸರ್ಕಾರದ ನಿಯಮಗಳನ್ನ,
ಚೀಮಾರಿ, ಚೀಮಾರಿ ಆಯ್ತು
ಆಯ್ತು.
ಸರ್ಕಾರವನ್ನ ಹಾಳು ಮಾಡ್ಲಿಕ್ಕೆ
ಸರ್,
ರಜಾಕ್ ಅವರು
ಅವಕಾಶವನ್ನ ಕೊಡಬಾರದು,
ಚೀಮಾರಿ, ಚೀಮಾರಿ ಆಯ್ತು. ಅದು
ರಜಾಕ್ ಅವರು ರಜಾಕ್ ಅವರು, ನನ್ಗೆ ಈಗ್ಲೂ ಅರ್ಥ ಆಗದೆ
ಸಂವಿಧಾನದ ಆಶಯವನ್ನ ಹಾಳು ಮಾಡ್ಲಿಕ್ಕೆ ಅವಕಾಶವನ್ನ ಕೊಡಬಾರದು.
ಯಾವ್ದು
ಇರೋದು
ಧರ್ಮ ಅನ್ನೋದು ಕೇಳಿ,
ಸಂವಿಧಾನದ ಆಶಯ ಸರ್?
ನಟರಾಜ್ ಗೌಡ್ರೆ, ನಟರಾಜ್ ಗೌಡ್ರೆ,
ಸಂವಿಧಾನದ ಆಶಯ ಗೌಡ್ರೆ, ನಟರಾಜ್ ಗೌಡ್ರೆ, ಸಂವಿಧಾನದ ಆಶಯ ಯಾವ್ದು?
ಧರ್ಮ ಅನ್ನೋದನ್ನು ಪ್ರದರ್ಶನದ ಜಿಲ್ಲಾಧಿಕಾರಿ ಮಾಡೋದಲ್ಲ ಅದು, ಜಿಲ್ಲಾಧಿಕಾರಿ
ಯಾವ್ದು ಆಶಯ ಸರ್?
ಜಿಲ್ಲಾಧಿಕಾರಿ ಯಾರು? ನಟರಾಜ್ ಗೌಡ್ರೆ, ನಿಮ್ಗೆ ಪ್ರಶ್ನೆ ಕೇಳ್ತೀನಿ.
ಪ್ರದರ್ಶನ ಮಾಡೋದಲ್ಲ ಅದು,
ಯಾರು ಹೇಳಿದ್ದು ಪ್ರಚಾರ
ಆಯ್ತು
ಜಿಲ್ಲಾಧಿಕಾರಿ ಮಾಡೋದಲ್ಲ.
ಮಾಡಬಾರ್ದು ಅಂತ?
ಅಲ್ಲಿ ಧರ್ಮಾಧಿಕಾರಿ
ಆಯ್ತು ನಟರಾಜ್ ಗೌಡ್ರೆ,
ಯಾರು ಹೇಳಿದ್ದು? ಸಂವಿಧಾನ ಹೇಳಿದ್ಯಾ?
ಇರ್ತಾರೆ, ಧರ್ಮಾಧಿಕಾರಿ ಮಾಡ್ತಾರೆ.
ಸರ್ ಅವ್ರ ಉತ್ತರ ಕೊಡ್ಲಿ.
ಇಲ್ಲ ನಾನ್ ಮಾಡ್ತೀನಿ, ಇಲ್ಲ ನೀವು ಮಾಡ್ತೀರಾ.
ಆಯ್ತು, ನಿಮಗೆ ಹೇಳ್ತೀನಿ, ನಿಮ್ಗೆ ಪ್ರಶ್ನೆ ಕೇಳ್ತೀನಿ ನಟರಾಜ್ ಗೌಡ್ರೆ, ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ
ಒಬ್ಬ ಸಾರ್ವಜನಿಕ ಅಧಿಕಾರಿಯಾಗಿ, ಜಿಲ್ಲಾಧಿಕಾರಿಯಾಗಿ ಆ ರೀತಿ ಮಾಡುವಂತಿಲ್ಲ.
ಎಲ್ಲಿದೆ, ಎಲ್ಲಿದೆ,
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ
ನಾನು ನಿಮ್ಗೆ ಹೇಳ್ದಲ್ಲ, ನಿಮ್ಗೆ
ಎಲ್ಲಿದೆ? ಯಾವ ಸಂವಿಧಾನದ ಯಾವ ಯಾವ ಆಕ್ಟ್ ಅಲ್ಲಿ ಇದೆ ಸರ್?
ಕೇಳಿಸ್ಕೊಳ್ಳಿ ನಟರಾಜ್ ಗೌಡ್ರೆ,
ಕೇಳಿಸ್ಕೊಳ್ಳಿ ನೀವು.
ಎಲ್ಲಿದೆ ಸರ್ ಅದು
ನಟರಾಜ್ ಗೌಡ್ರೆ,
ಭಾರತೀಯ ನಾಗರಿಕ ಸೇವಾ ನಡವಳಿಕೆ ಕೇಳಿ, ಸೇವಾ ನಡವಳಿಕೆ ಇದಾವ್ರಿ,
ರೂಲ್ಸ್ ಅಂಡ್ ರೆಗ್ಯುಲೇಷನ್ ಸರ್? ಸೇವಾ ನಡವಳಿಕೆ, ಸಂವಿಧಾನ ಹೇಳಿ,
ಓದಿ ಸರ್ ಇನ್ನೊಂದ್ಸತಿ ಓದಿ
ಸೇವಾ ನಡವಳಿಕೆ
ಸಂವಿಧಾನ ಹೇಳಿ.
ಇರಿ ಸರ್, ಇನ್ನೊಂದ್ಸತಿ ಓದಿ, ಇನ್ನೊಂದ್ಸತಿ ಓದಿ, ಓದಿ ಸರ್ ಇನ್ನೊಂದ್ಸಲ.
ನಿಯಮಗಳಿದಾವೆ, ಸೇವಾ ನಡವಳಿಕೆ ನಿಯಮಗಳಿದಾವೆ. ನಿಯಮ 5, ನಿಯಮ 3 ಕೇಳಿ ನೋಡಿ.
ಏನ್ ಹೇಳುತ್ತೆ ಸರ್? ಏನ್ ಹೇಳುತ್ತೆ?
ಭಾರತೀಯ ನಾಗರಿಕ ಸೇವಾ ನಡವಳಿಕೆ ನಿಯಮಗಳು, ರೂಲ್ಸ್ 1968, ನಿಯಮ 5, ನಿಯಮ 3.
ಹಾ, ಒಂದ್ ನಿಮಿಷ ಚಂದ್ರಶೇಖರ್ ಸರ್.
ಅದ್ರ ಪ್ರಕಾರ ಯಾವುದೇ ರೀತಿ ಯಾವುದೇ IAS IPS ಅಧಿಕಾರಿ, ಸಾರ್ವಜನಿಕ ಇರ್ತಕ್ಕಂಥ ಅಧಿಕಾರಿ, ರಾಜಕೀಯ ಪಕ್ಷದ ಅಥವಾ ಬೇರೆ ಯಾವುದೇ ರೀತಿಯ ಧಾರ್ಮಿಕ ಅಥವಾ ಯಾವುದೇ ರೀತಿ
ಹ್ಮ್ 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 ಮತ್ತೆ ಅದೇ ಸರ್, ಇದು
ಎಲ್ಲಿ ಅದೆಲ್ಲ ಹೇಳಿ,
ಕೇಳಿ, ನಾನು
ರಾಜಕೀಯ ಪಕ್ಷದಲ್ಲ ನಟರಾಜ್
ಬಹಳ
ಧಾರ್ಮಿಕ ಅಂತ ಹೇಳ್ತಾ ಇದೀನಲ್ರಿ, ನೀವ್ ಯಾಕೆ
ಗೌಡ್ರೆ. ನಿಮ್ಮ
ಎಲ್ಲಿದೆ, ಎಲ್ಲಿದೆ
ಹೇಳ್ತಾ ಇದೀರಾ?
ಆರ್ಗ್ಯುಮೆಂಟ್
ಧಾರ್ಮಿಕ?
ಅಲ್ಲಿರೋದು ಓದ್ತಾ ನಾನು.
ಎಲ್ಲಿದೆ ಧಾರ್ಮಿಕ?
ಅಲ್ಲ, ನಿಮ್ಮ ಆರ್ಗ್ಯುಮೆಂಟ್ ನ
ಯಾವುದೇ ರೀತಿಯ
ಎಲ್ಲಿದೆ?
ಬೇಸೇ ಸರಿ ಇಲ್ಲ.
ರಾಜಕೀಯ, ಧಾರ್ಮಿಕ ಅಥವಾ ಸಂಘಟನೆಯ ಆಗ್ಲಿ
ಯಾಕೆ ಧಾರ್ಮಿಕ?
ಆರ್ಗ್ಯುಮೆಂಟ್ ನಿಮ್ಮ ಆರ್ಗ್ಯುಮೆಂಟ್ ನ ಸುಧಾಕರ್ ಸರ್, ಒಂದೇ ನಿಮಿಷ.
ಅದು ಪ್ರಮೋಷನ್ ಆಗ್ಲಿ ಮಾಡುವಂತಿಲ್ಲ. ಕೇಳಿ, ಇದನ್ನ ನೀವು ಇಲ್ಲಿ ನೋಡಿ, ಈಗ ರಾಜ್ಯಗಳು
ಇಲ್ಲ, ತುಂಬಾ ಕಾಮ್ ಡೌನ್, ಕಾಮ್ ಡೌನ್ sir. ತುಂಬಾ ಶಾಂತವಾಗಿ ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ.
ನಾನು ಶಾಂತವಾಗಿ ಹೇಳಿದ್ದೀನಿ
ಕಾಂಗ್ರೆಸ್ ಪಕ್ಷ ಒಬ್ಜೆಕ್ಟ್ ಮಾಡ್ತಿರೋದು ಏನನ್ನ?
ಕೇಳಿ.
ಕೇಸರಿ ಧ್ವಜ ಹಿಡಿದ್ರು ಅನ್ನೋದನ್ನ ಅಥವಾ DC ಆ ಕಾರ್ಯಕ್ರಮದಲ್ಲಿ ಭಾಗಿಯಾದ್ರು ಅನ್ನೋದನ್ವಾ?
DC ಇಲ್ಲ DC ಅವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು.
ಯಾವ್ದನ್ನ ಅಪೋಸ್ ಮಾಡ್ತಾ ಇದೆ? ಹಾ,
ಅದು ಯಾವುದೇ ಮೈನಾರಿಟಿ ಆಗ್ಲಿ, ಇಲ್ಲ ಚರ್ಚಲ್ಲಿ ಕಾರ್ಯಕ್ರಮ ಆಗ್ಲಿ, ಮಸೀದಿ ಕಾರ್ಯಕ್ರಮ ಆಗ್ಲಿ, ಧಾರ್ಮಿಕ ಕಾರ್ಯಕ್ರಮ ಯಾವುದೇ ಆದ್ರೂ ಕೇಳಿ, ಅವರು ಆ ಧ್ವಜವನ್ನ, ಧಾರ್ಮಿಕ ಧ್ವಜವನ್ನ ಕೈಲಿಡಿದು ಪ್ರದರ್ಶನ ಮಾಡಿದ್ರಲ್ಲ, ಅದು ಮಾಡುವಂತಿಲ್ಲ.
ಸರಿ, ಅಬ್ಜೆಕ್ಷನ್ ಯಾವ್ದು ಅಲ್ಲಿಗೆ ಬಂದ್ಬಿಡಿ ಸರ್. ಯಾವ ಧ್ವಜ? ಹಾ ಹಾ, ಆ ಧಾರ್ಮಿಕ ಆಚರಣೆಯ ಭಾಗ ಅದು ಅನ್ನೋದಾದ್ರೆ, ಧಾರ್ಮಿಕ ಆಚರಣೆಯ ಭಾಗ ಅದು ಅನ್ನೋದಾದ್ರೆ
ಅದು ಸೇವನೆ. ಕೇಳಿ, ಇಲ್ಲ, ಅವ್ರಿಗದಲ್ಲ, ಅವರು ಅದು ಧಾರ್ಮಿಕ ಅಲ್ಲಿ ಧರ್ಮಾಧಿಕಾರಿಗಳಿರ್ತಾರೆ,
ಮೇಡಮ್, ಒಂದ್ ಪ್ರಶ್ನೆ ಕೇಳ,
ಆಯ್ತು, ಅಲ್ಲಿಗೆ
ಧರ್ಮಾಧಿಕಾರಿಗಳಿರ್ತಾರೆ. ನೋಡಿ, ಇದು
ಒಂದ್ ಪ್ರಶ್ನೆ ಕೇಳ.
ಹಾ, ಒಂದ್ ನಿಮಿಷ ಸರ್,
ಬಿಜೆಪಿ,
ಹಿಂದೂ
ಮುಗಿಸ್ತೀನಿ.
ಇದು ಕೇಳಿ, ಬಿಜೆಪಿ ಮತ್ತೆ ಮೂಲಭೂತವಾದಿ ಮತ್ತೆ RSS ನವರು ಈ ಷಡ್ಯಂತ್ರ ಮಾಡ್ತಾ ಇದ್ದಾರೆ.
ವಿರೋಧಿ ಕಾಂಗ್ರೆಸ್ಗೆ ಧಿಕ್ಕಾರ, ಹಿಂದೂ ವಿರೋಧಿ ಕಾಂಗ್ರೆಸ್ಗೆ ಧಿಕ್ಕಾರ,
ಆಯ್ತು ಆಯ್ತು ಸರ್, ಅವರು ಧಾರ್ಮಿಕ
ಸರ್ಕಾರದಲ್ಲಿ ಈ ಧರ್ಮವನ್ನ ನುಸುಳಿಸಿ, ಕೇಳಿ, ನುಸುಳಿಸಿ
ಹಿಂದೂ ವಿರೋಧಿ ಕಾಂಗ್ರೆಸ್ಗೆ
ನಟರಾಜ್ ಗೌಡ್ರೆ,
ಹಾಳು ಮಾಡ್ಲಿಕ್ಕೆ, ವ್ಯವಸ್ಥೆಯನ್ನು ಹಾಳು ಮಾಡ್ಲಿಕ್ಕೆ,
ಧಿಕ್ಕಾರ,
ಗೌಡ್ರೆ, ಒಂದೆರಡು ಚಿಕ್ಕ ಚಿಕ್ಕ ಪ್ರಶ್ನೆಗಳಿದೆ,
ಸಂವಿಧಾನದ ಆಶಯವನ್ನು ಹಾಳು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಹಿಂದೂ ವಿರೋಧಿ
ತಟಸ್ಥತೆ ಇರಬೇಕು.
ಉತ್ತರ ಕೊಟ್ಬಿಡಿ.
ಕಾಂಗ್ರೆಸ್ಗೆ ಧಿಕ್ಕಾರ.
ಚಂದ್ರಶೇಖರ್ ಸರ್, ನಿಮ್ ವಾಯ್ಸ್ ಸರಿಯಾಗಿ ಬರ್ತಿಲ್ಲ, ಮೈಕ್ರೋಫೋನ್ ಅಲ್ಲಿ ಏನೋ ಪ್ರಾಬ್ಲಮ್ ಇರ್ಬೋದು, ದಯವಿಟ್ಟು ಅದನ್ನ ಸರಿ ಮಾಡ್ಕೊಳ್ಳಿ. ನಟರಾಜ್ ಗೌಡ್ರೆ, ಒಂದ್ ಎರಡು ಚಿಕ್ಕ ಪುಟ್ಟ ಪ್ರಶ್ನೆಗಳಿದೆ, ನಿಮ್ಮನ್ನ ಕೇಳಿ ರಜಾಕ್ ಅವ್ರಿಗೆ ಹೋಗ್ತೀನಿ. ಈಗ ನಿಮ್ಮ ಪ್ರಕಾರ DC ಕೈಯಲ್ಲಿದ್ದು ಹಿಂದೂ ಧರ್ಮದ ಸಂಕೇತವಾದ ಧ್ವಜ, ಹೌದಾ?
ಧಾರ್ಮಿಕ ಧ್ವಜ, ಹೌದು ಹೌದು,
ಧಾರ್ಮಿಕ ಧ್ವಜ, ಹೌದು. ಈಗ ಹಾಸನಾಂಬೆಯ ದೇಗುಲವನ್ನ ತೆಗೆಯುವಾಗ ಮುಚ್ಚುವಾಗ ಅಲ್ಲಿ ನಡೆಯೋದು ಕೂಡ ಹಿಂದೂ ಧರ್ಮದ ಧಾರ್ಮಿಕ ವಿಧಿವಿಧಾನಗಳೇ, ಧ್ವಜ ಅಲ್ಲ, ಬಟ್ ಧಾರ್ಮಿಕ ಧರ್ಮವನ್ನೇ ಸೂಚಿಸುವ ವಿಧಿವಿಧಾನಗಳು.
ಕರೆಕ್ಟ್, ಸರಿ,
ಚಾಮುಂಡಿ ತಾಯಿಯ ಉತ್ಸವ ಮೆರವಣಿಗೆ ಹೊರಡ್ಲಿಕ್ಕೆ ಮುಂಚೆ ನಡೆಯೋದು ಕೂಡ ಹಿಂದೂ ಧರ್ಮದ ಧಾರ್ಮಿಕ ವಿಧಿವಿಧಾನಗಳು.
ಪರಂಪರೆ,
ಅಲ್ಲೂ ಕೂಡ ಸರ್ಕಾರಿ ಅಧಿಕಾರಿಗಳು ಭಾಗಿಯಾಗಿರ್ತಾರೆ.
ಕರೆಕ್ಟ್ ಕರೆಕ್ಟ್.
ಅಲ್ಲಿ ಯಾವುದೂ ಕೂಡ ಕಣ್ಣು ಕೆಂಪಾಗೋದು, ಕಣ್ಣು ಕುಕ್ಕದೆ ಇರೋದು, ಕೇವಲ ಈ ಕಲ್ಲರು, ಈ ಕಲ್ಲರ್ನ ಫ್ಲಾಗ್, ಇದಕ್ಕೆ ಮಾತ್ರ ಅಬ್ಜೆಕ್ಷನ್ ಯಾಕೆ?
ಇಲ್ಲ, ನೀವು ಇದೇ ಕಲರ್ ಅಲ್ಲ, ಯಾವುದೇ ಕಲರ್ ಆಗ್ಲಿ, ಯಾವುದೇ ಕಲರ್ ಇಲ್ಲ ಇಲ್ಲ ಇಲ್ಲ, ಕೇವಲ ಇಲ್ಲ.
ಇದು ಆಚರಣೆ, ಅದು ಆಚರಣೆ, ಇದು ಕೂಡ ಧರ್ಮವನ್ನ ಪ್ರತೀಕಿಸುತ್ತೆ, ಅದು ಕೂಡ ಧರ್ಮದ ಪ್ರತೀಕವಾಗಿದೆ.
ಹಾಸನಾಂಬೆದಾಗ್ಲಿ, ನೀವು ಚಾಮುಂಡಿ ವಿಷಯದ, ಮೈಸೂರು ದಸರಾ ವಿಷಯದಾಗ್ಲಿ, ಅವೆಲ್ಲ ಪಾರಂಪರಿಕ ಕಾರ್ಯಕ್ರಮಗಳು. ಅದ್ರಿಗೆ ಧರ್ಮ
ಇದು ಪರಂಪರೆ, ಇದು
ಇದೇನು ಸರ್?
ಕೇಳಿ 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 ಕೇಳಿ, ಅವು ಯಾವುದೇ ಆಗ್ಲಿ ರಿಲಿಜಿಯಸ್ ಏನು ಧಾರ್ಮಿಕ ಚಿಹ್ನೆಗಳನ್ನ ಅವ್ರೇನು ಲಾಂಛನ ಮಾಡಿ ಪ್ರಮೋಟ್ ಮಾಡ್ತಿರ್ಲಿಲ್ಲ,
ಪರಂಪರೆನೇ ಸರ್ ಗೌಡ್ರೆ, ಇದು ಪರಂಪರೆ. ಧಾರ್ಮಿಕ ಚಿಹ್ನೆ ಇರ್ತದೆ, ಅಲ್ಲಿ
ಹೂ
ಕೇಳಿ ಮಾಡ್ತಿರ್ಲಿಲ್ಲ.
ಇರ್ತದೆ,
ಹಾಕೋದು,
ಅವು ಸರ್ಕಾರ ನೋಡಿ,
ಇರ್ತದೆ ಸರ್,
ಆರತಿ
ಕೇಳಿ ಕೇಳಿ
ಧಾರ್ಮಿಕ ಚಿಹ್ನೆ ಇರ್ತದೆ,
ಬೆಳಗೋದು, ಕುಂಕುಮ ಅರಿಶಿಣದ ಅಭಿಷೇಕ
ಕೇಳಿ, ಅದು ಮಾಡ್ಲಿ. ನಾವು
ಧಾರ್ಮಿಕ
ಮಾಡೋದು,
ಕೇಳಿ, ಈಗ
ಇರ್ತದೆ, ಹೂ ಕೊಡುವುದು.
ಇದ್ಯಾವ್ದು ಸರ್ ಹಾಗಾದ್ರೆ?
ಅವರು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸ್ಟೇಜ್ ಮೇಲೆ ಕುತ್ಕೊಂಡು ಏನ್ ಭಾಷಣ ಮಾಡಿದ್ರ, ದೇವಸ್ಥಾನಕ್ಕೆ ಹೋದ್ರ, ಪ್ರಸಾದ ತಿಂದ್ರ, ಮಂಗಳಾರತಿ ತಗೊಂಡ್ರ, ಅದೆಲ್ಲ ಯಾರು ಅಬ್ಜೆಕ್ಷನ್ ಯಾರು ಇರ್ಲಿಲ್ಲ.
ಹಾ,
ಆ ಧ್ವಜವನ್ನ, ಹೌದು, ಧ್ವಜವನ್ನು ಹಿಡಿಬಾರ್ದಾಗಿತ್ತು.
ಬಾವುಟ ಹಿಡಿಬಾರ್ದು, ಯಾಕಂದ್ರೆ ಕಲರ್ ಡೇಂಜರ್, ಕಲರ್
ಅದು ಧಾರ್ಮಿಕ ಕಲರ್ ಡೇಂಜರ್ ಅಲ್ಲ,
ಇಲ್ಲ, RSS ಧ್ವಜ
ಭಯ.
ಯಾವುದೇ ಡೇಂಜರ್ ಆಗಲಿ.
ಅದು.
ನೀವೇನ್ ಅಲ್ಲ, ನೀವೇ ಅಲ್ಲ, ನಿಮ್ಗೇನಲ್ಲ, ನಿಮ್ಗೆ ಇಷ್ಟ ಬಂದಿದ್ದು ಅಲ್ಲ, ನಿಮ್ಗೆ ಇಷ್ಟ ಬಂದಿದ್ದು ಹೇಳಿದ್ರಲ್ಲ.
ಮತ್ತೆ ಇನ್ನೇನ್ sir? Explain me sir, kindly educate me, educate me sir, educate me.
ಅದ್ ನಾನು ಅವರು ಯಾವುದೇ ಚರ್ಚ್ಗೆ ಹೋಗಿ ಅಥವಾ ಮುಸಲ್ಮಾನ್ ಮಸೀದಿಗೆ ಹೋಗಿ ಬೇರೆ ರೀತಿಯ ಧಾರ್ಮಿಕ ಧ್ವಜವನ್ನು ಹಿಡಿದಿದ್ರು ಕೂಡ ನಾವು ಇದೇ ಹೇಳ್ತಾ ಇದ್ವಿ.
ಮುಂಬತ್ತಿ ಹಚ್ಬೋದು, ಮುಂಬತ್ತಿ ಹಚ್ಬೋದು.
ಇವತ್ತು ಅದು ಹೇಳ್ತಾ ಇದ್ವಿ ನಾವು, ಆ ರೀತಿ ಮಾಡುವಂತಿಲ್ಲ ಅಂತ ನಾವು ಯಾವಾಗ್ಲೂ ಅದನ್ನೇ ಹೇಳ್ತಾ ಇದ್ವಿ.
ಕಮ.
ನಾನು ಅದನ್ನೇ ನಿಮ್ಗೆ ಇವಾಗ್ಲೂ ಹೇಳ್ತಾ ಇರೋದು, ಯಾವುದೇ ಅಧಿಕಾರಿ ಆದವನು ರಾಜಕೀಯ ಆಗ್ಲಿ ಧಾರ್ಮಿಕ ವಿಷಯ ಆಗ್ಲಿ ಈ ರೀತಿಯಾಗಿ ಪ್ರದರ್ಶನ ಮಾಡುವಂತಿಲ್ಲ, ಚಿಹ್ನೆಗಳನ್ನ, ಲಾಂಛನಗಳನ್ನ ಅಥವಾ ಧ್ವಜಗಳನ್ನ ಪ್ರದರ್ಶನ ಮಾಡುವಂತಿಲ್ಲ.
ಹಾ, ಆಯ್ತು
ನೀವು ಪಕ್ಷಪಾತಿಗಳಂತ ತೋರಿಸ್ತದೆ,
ಆಯ್ತು.
ಮ್ಯಾಮ್,
ತಟಸ್ಥರಲ್ಲ ಅಂತ ತೋರಿಸ್ತದೆ, ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗ್ತದೆ, ಜಾತ್ಯತೀತ ನಿಲುವನ್ನ ಎತ್ತಗಟ್ಟಲಿಕ್ಕೆ ನೀವು ಸಾಧ್ಯ ಆಗಲ್ಲ.
ರಜಾಕ್ ರಜಾಕ್ ಕೈಂಡ್ಲಿ ನಟರಾಜ್ ನಟರಾಜ್ ಗೌಡ್ರೆ, ಜಾತ್ಯತೀತತೆ ಅಂದ್ರೆ ಹಿಂದುತ್ವದ ವಿರೋಧ ಅಲ್ಲ.
ಅದು ಬಿಟ್ಬಿಡಿ, ಬಿಜೆಪಿ ಶಾಸಕರು ಬಿಟ್ಬಿಡಿ, ಧರ್ಮಾಧಿಕಾರಿಗಳು ಬಿಟ್ಬಿಡಿ. ಧರ್ಮ ಕೇಳಿ ಅಧಿಕಾರಿಗಳಿಗೆಲ್ಲ, ನೀವು IAS officer, ಈ ವ್ಯವಸ್ಥೆಯನ್ನು ಹಾಳು ಮಾಡಬೇಡಿ, ಈ ಸಂವಿಧಾನಿಕ ವ್ಯವಸ್ಥೆಯನ್ನು ಹಾಳು ಮಾಡಬೇಡಿ ನೀವು, ಈ ಸಂವಿಧಾನಿಕ ವ್ಯವಸ್ಥೆಗಳನ್ನ ಹಾಳು ಮಾಡಬೇಡಿ ನೀವು.
Secularism is not anti Hinduism. ಅವರು ಈ ನೆಲದ DC, ಈ ನೆಲದ ಪ್ರತಿನಿಧಿ, ಈ ನೆಲದ ಸಂಸ್ಕೃತಿಯ
ಸ್ಮಿತಾ ಅವರು, ತಮಗೂ ನಾನು ಮನವಿ ಮಾಡೋದು,
ಅವ್ರು ಹೇಳ್ತಾ ಇರೋದು
ಪ್ರತಿನಿಧಿ.
ನೀವು ಇದು ಕೇಳಿ, ಸಾಂವಿಧಾನಿಕ ಆಶಯಗಳನ್ನ ಹಾಳು ಮಾಡಬೇಡಿ ನೀವು.
ಅಂಬೇಡ್ಕರ್ ಹುಟ್ಟಿದಾರು ಜಾತಿ ಅತೀತೆ, ಅಂಬೇಡ್ಕರ್ ಹುಟ್ಟಿರ್ಲಿಲ್ಲ ಜಾತಿ ಅತೀತೆ.
ರಜಾಕ್ ಅವರು ಹೇಳಿ, ರಜಾಕ್ ಅವ್ರು ಹೇಳಿ.
ಮೇಡಮ್, ಒಂದ್ ನಿಮಿಷ, ಒಂದ್ ನಿಮಿಷ, ನನ್ನ ಪ್ರಶ್ನೆ ಇದೆ. ಈ ಮಹೋತ್ಸವ 2 ವರ್ಷಕ್ಕೆ ಒಂದ್ಸಲ ನಡೆಯುತ್ತಲ್ಲ ಮೇಡಮ್? ಇವಾಗ TK Swaroopa ಅವರು ಚಾರ್ಜ್ ತಗೊಂಡಿದ್ದು ಜೂನ್ 2025.
ಹೌದು
ಅದಕ್ಕೂ ಹಿಂದೆ ಇದ್ದ ಜಿಲ್ಲಾಧಿಕಾರಿ ವಿದ್ಯಾ ಅವರು ಈ RSS flag ನ ಹಾರಿಸಿದಾರ?
ಹೌದು.
ಒಂದು ಫೋಟೋ ತೋರಿಸಿ
RSS flag ಅಂತ ತಿರ್ಗಾ ಕನ್ಫ್ಯೂಸ್ ಮಾಡ್ಕೊಂಡ್ಬಿಡ್ರಿ ರಜಾಕ್
RSS flag ಅಲ್ಲ ಅಲ್ಲ
ಇಲ್ಲ, ಅದು RSS
ಅವ್ರೆ.
ಅಲ್ಲ.
RSS ಅಲ್ಲ,
sir.
RSS ಇಟ್ಕೊಂತ ಅದನ್ನೇ.
ನನಗೆ ಕ್ಲಾರಿಟಿನೇ ಇಲ್ಲ.
RSS ಅಲ್ಲ. ನಿಮ್ ಕ್ಲಾರಿಟಿ ಇಲ್ಲ ಅಂದ್ರೆ ಅದೇ ಸ್ಮಿತಾ ಅವ್ರು
ಕೇಸರಿ ಧ್ವಜ
ಅದು
ಅದೇ ಹೇಳ್ತಾ ಇದ್ದಾರೆ,
ಅಂದ್ರೇನು,
ಕೇವಲ RSS ಅಲ್ಲ, ಬಟ್ RSS
ಕ್ಲಾರಿಟಿ ಇಲ್ಲ ಸರ್.
Hanuma ಧ್ವಜ ಅಂದ್ರೇನು,
ಒಬ್ಬ
ಅವ್ರು ಅದನ್ನೇ ಇದ್ದಾರೆ.
ಭಗವಾ ಧ್ವಜ ಅಂದ್ರೇನು, RSS ಧ್ವಜ ಅಂದ್ರೇನು, ಇದೆಲ್ಲ ನೀವು ಯಾವಾಗ ಯಾವಾಗ ಹೆಂಗ್ ಹೆಂಗ್ ಬೇಕು ಹಂಗಂಗ್ ಇಟ್ಕೊಂಡ್ಬಿಡ್ತೀರಾ.
ರಜಾಕ್ಗೆ ಹೆಂಗ್ ಸಾಧ್ಯ ಸರ್? ನಿಮ್ಗೆ ಕಾಫೀರ್ ಅಂದ್ರೆ ಇದೆಯಾ? ಕಾಫೀರ್ ಅಂದ್ರೆ ಇದೆಯಾ? ಕಾಫೀರ್ ಅಂದ್ರೆ ಇದೆಯಾ?
ನಾನ್ ಸಿಂಪಲ್ ಒಂದು ಪ್ರಶ್ನೆ ಕೇಳ್ತಿದ್ದೀನಿ ಮ್ಯಾಮ್.
ಕಾಫೀರ್ ಅಂದ್ರೆ ಇದೆಯಾ?
ಹೇಳಿ ಸರ್.
ರಜಾಕ್ರ ಕಾಫೀರ್ ಅಂದ್ರೆ ಇದೆಯಾ?
ಅದು RSS ಧ್ವಜವನ್ನ ಹಿಂದಿನ ಮಾಜಿ ಜಿಲ್ಲಾಧಿಕಾರಿಯಾದ ವಿದ್ಯಾಶ್ರೀ ಅವರು ಯಾಕೆ ಹಾರಿಸಿಲ್ಲ?
ಓಕೆ. ಯಶ್ಪಾಲ್ ಸುವರ್ಣ ಅವರು ಸ್ಥಳೀಯ ಶಾಸಕರು, ಇವತ್ತು ನಮ್ ಜೊತೆಯಲ್ಲಿ ಕಾರ್ಯಕ್ರಮದಲ್ಲಿ ಇರ್ಬೇಕಾಗಿತ್ತು.
ಹಾರಿಸಿದ್ರೆ ನೀವು ಅದರ ಫೋಟೋ ತೋರಿಸಿ ನಮ್ಗೆ. ಈ ಒಂದು ಹೊಸ ಟ್ರೆಡಿಷನ್ ಅನ್ನ, ಹೊಸ ಪರಂಪರೆಯನ್ನ ಒಂದು DC ಸರ್ಕಾರಿ ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದು ಸರ್ಕಾರದ ಪ್ರತಿನಿಧಿಯಾಗಿ ಅಲ್ಲಿಗೆ ಹೋಗಿ ಈ RSS flag ಅನ್ನ ಹಾರಿಸಿದ್ರೆ ಒಂದು ಹೊಸ ಟ್ರೆಡಿಷನ್ ಶುರು ಆದ್ರೆ
ಹ್ಮ್ ಹ್ಮ್
ಇದು ಕೇಳ್ಕೊಳ್ಬೇಕು ಈಗ
ನಾಳೆ ದಿನ ರಾಜ್ಯದ ಕೊನೆ ಕೊನೆ ಕೊನೆಯಲ್ಲಿ ಎಲ್ಲೆಲ್ಲಿ ಯಾವ್ಯಾವ ಕಾರ್ಯಕ್ರಮಗಳಾಗುತ್ತೆ ಅಲ್ಲಿ ಪ್ರತಿ ಸಲ RSS flag ನ ಇದು
ಆಯ್ತು. ಓಕೆ ಓಕೆ,
ಮೇಡಮ್, ಮಧ್ಯ ನಾನು ಒಂದ್ಸಲ
ಮಾಡಿ ಆಮೇಲೆ ಮುಂದುವರಿಸಬೇಕಾದ್ರೆ ಇದೊಂದು ರಾಂಗ್ ಟ್ರೆಡಿಷನ್ ಅಂತ ಹೇಳಿ ನಾನು ಇದಕ್ಕೆ ಅಬ್ಜೆಕ್ಟ್ ಮಾಡ್ತೀನಿ.
ಒಂದೇ ಮುಗಿಸ್ಬೇಡಿ ಮುಗಿಸ್ಬೇಡಿ ಮುಗಿಸ್ಬೇಡಿ. ಒಂದೇ ಚಂದ್ರಶೇಖರ್ ಸರ್. ಆಯ್ತು.
I will say I have read Indian service conduct rules 1968 violation action ಸರ್ಕಾರ ತಗೊಳ್ಳೇಬೇಕು
ಸರಿ ಸರಿ, okay.
ಸಾಧ್ಯನೇ
You tell me.
ಇವ್ರ ವಿರುದ್ಧ.
ಆಗೋದಿಲ್ಲ, ಸಾಧ್ಯ ಆಗೋದಿಲ್ಲ
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ನೀವ್ ಹೇಳಿದ್ರಿ RSS ಧ್ವಜ, ನಾವ್ ಹೇಳ್ತಿದ್ದೀವಿ ನಮ್ಮ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ತಪ್ಪಿದ್ರೆ ಯಾರಾದ್ರೂ ವೀಕ್ಷಕರು ಸರಿಪಡಿಸಿ, ಇದು RSS ಧ್ವಜ ಅಲ್ಲ.
ನೀವು ಬಣ್ಣ ಹಿಡ್ಕೊಂಡು ಭಗವಾ ಧ್ವಜ ಅಂತೀರಾ?
ಕೇಳಿ ಸರ್, ಕೇಳಿ.
ಹಾ ಹಾ, ಇಲ್ಲ ನೀವೇ ಇದ್ ಮಾಡಿ
ನೀವು ಹೇಳಿದ್ದನ್ನ ನಾನು ಕೇಳಿಸ್ಕೊಂಡೆ, ಬೇರೆಯವ್ರನ್ನು ಸ್ಟಾಪ್ ಮಾಡಿದೆ. ಅಲ್ಲಿರೋದು ಕೇಳಿಸ್ಕೊಳ್ಳಿ ಸರ್, ನಿಮ್ಮದೇ ಅನುಮಾನಗಳಿಗೆ ನನ್ನ ಉತ್ತರ. ಯಶ್ಪಾಲ್ ಸುವರ್ಣ ಅವರು ಸ್ಥಳೀಯ ಶಾಸಕರು ಹೇಳಿದ್ರು, ಇಲ್ಲಿರುವ ಸುಧಾಕರ್ ಅವರು ಹೇಳ್ತಿದ್ದಾರೆ, ಚಂದ್ರಶೇಖರ್ ಅವರು ಹೇಳ್ತಿದ್ದಾರೆ, ಇದು ಭಾಗವತ್ ಧ್ವಜ, this is not RSS ಧ್ವಜ.
explain, ಕ್ಲಾರಿಟಿ ಕೊಡಿ, ಅಟ್ಲೀಸ್ಟ್ ನೀವೇ ಕೊಡಿ, ನಿಮ್ಗೂ ಗೊತ್ತಿರುತ್ತೆ.
ಎರಡನೆಯದ್ದು ಕೇಳಿಸ್ಕೊಳ್ಳಿ. ಆಯ್ತು ಸರ್, ನನಗೆ ಗೊತ್ತಿರೋ ಪ್ರಕಾರ RSS ನ ಬಹುತೇಕ ಬಾವುಟಗಳಲ್ಲಿ ಓಂ ಚಿಹ್ನೆ ಇಲ್ಲಿ ಬರ್ದಿರೋ ರೀತಿಯಲ್ಲಿ ಇರೋದಿಲ್ಲ. ತಪ್ಪಿದ್ರೆ ಸರಿಪಡಿಸಿ.
ಹನುಮ ಧ್ವಜದಲ್ಲಿ ಏನಿರುತ್ತೆ?
ನನ್ನ ಅಂಡರ್ಸ್ಟ್ಯಾಂಡಿಂಗು ಹನುಮ ಧ್ವಜ is not RSS ಧ್ವಜ ಸರ್, RSS ಧ್ವಜ ಅಲ್ಲ.
ಕೇಸರಿ ಧ್ವಜ ಅಂದ್ರೇನು?
ನೀವು ಒಂದ್ ಕೆಲಸ ಮಾಡಿ ಸರ್, ಅಲ್ಲಲ್ಲ, ಒಂದ್ ಕೆಲಸ ಮಾಡಿ, will do a separate debate, will do a separate debate ಯಾವ್ಯಾವ ಧ್ವಜ ಏನೇನ್
ಭಗವಾ ಧ್ವಜ, ಕೇಸರಿ ಧ್ವಜ, ಹನುಮ ಧ್ವಜ, RSS ಧ್ವಜ.
ಮೇಡಮ್.
ಸಂಕೇತ ಅಂತ ಹೇಳಿ. ಬಟ್
ಮೇಡಮ್, ಮಧ್ಯ
ಇದಕ್ಕೆ ಅದು ಸಂಬಂಧ ಇಲ್ಲ ಇಲ್ಲಿ. ಬಟ್ ಆದ್ರೂ ಒಬ್ಬ
ಇವತ್ತು
ಒಂದು ಇಂಟರ್ಫೇರ್ ಮಾಡ್ತೀನಿ
ಅಧಿಕಾರಿಯಾಗಿ
ಕೇಳಿಸ್ಕೊಳ್ಳಿ ಒಂದ್ ನಿಮಿಷ
ನಾನ್
ಧಾರ್ಮಿಕ ಧ್ವಜ ಇಟ್ಕೊಂಡು ಅಷ್ಟೇ.
ಸರ್.
ಕೇಳ್ತಿರೋ ಪ್ರಶ್ನೆ ಸ್ಟ್ರೈಟ್ ಫಾರ್ವರ್ಡ್.
ರಜಾಕ್ ಸರ್, ನೀವ್ ಹೇಳ್ದಾಗೆ ಒಬ್ಬ ಜಿಲ್ಲಾಧಿಕಾರಿ ಏನ್ ತಪ್ಪು ಮಾಡಿದ್ದಾರೆ ಅದನ್ನ ಹೇಳಿ, ಏನ್ ತಪ್ಪು ಮಾಡಿದಾರೆ ಅದನ್ನ ಹೇಳಿ, ಏನ್ ತಪ್ಪು ಮಾಡಿದಾರೆ?
ಸರ್ಕಾರದ ಪ್ರತಿನಿಧಿಯಾಗಿ, ಸರ್ಕಾರದ ಪ್ರತಿನಿಧಿಯಾಗಿ, ಸರ್ಕಾರದ ಪ್ರತಿನಿಧಿಯಾಗಿ ಅಲ್ಲಿ RSS ಧ್ವಜವನ್ನ ಚಾಲನೆ ಕೊಟ್ಟಿದ್ದು ಸರಾಸರಿ ತಪ್ಪು.
ಹಾ, RSS ಧ್ವಜ ಅಲ್ಲ, RSS ಧ್ವಜ ಅಲ್ಲ.
ಇದು ಯಾವ ತರ ಸಂದೇಶ ಕೊಡ್ತಾ ಇದೆ?
ಓಕೆ.
ಒಂದು DC ಆಗಿ ಒಂದು ನ್ಯೂಟ್ರಲ್ ಪೊಸಿಷನ್ ಅಲ್ಲಿ ಇರ್ಬೇಕು ಅವ್ರು ಯಾವತ್ತಿಗೂ ಕೂಡ.
ರಥ ಎಳೆಯೋದು, ರಥ ಎಳೆಯೋದು.
I mean, she is responsible. ಅವರು ಟ್ರಾಫಿಕ್ ಗೋಸ್ಕರ, ಪ್ರೋಟೋಕಾಲ್ಗೋಸ್ಕರ, ಲಾ ಅಂಡ್ ಆರ್ಡರ್ ಎಲ್ಲವೂ ಅವ್ರದೇ ಜವಾಬ್ದಾರಿ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಇರ್ಲಿ.
ಅಂದ್ರೆ ಈ